ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೇಗೆ ಹೆಚ್ಚಿಸಿಕೊಳ್ಳೋದು ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಲು ಸೀಬೆ ಕಾಂಬಿನೇಷನ್ ಬಳಸಿ ತಯಾರಿಸೋ ಮಾಸ್ಕ್ ಹಾಕೊಂಡ್ರೆ ಮುಖದಲ್ಲಿನ ಕಪ್ಪು ಕಲೆಗಳನ್ನ ನಿವಾರಿಸಬಹುದಂತೆ. ಹಾಗಾದ್ರೆ ಈ ಮಾಸ್ಕ್ ನ ರೆಡಿ ಮಾಡೋದು ಹೇಗೆ ತೋರಿಸ್ತೀವಿ ನೋಡಿ.
ಮುಖದ ಕ್ಲೆನ್ಸ್ಗಾಗಿ ಹಾಲು ಸೀಬೆ ಮಾಸ್ಕ್ ಬೇಕಾಗುವ ಸಾಮಗ್ರಿಗಳು: ಸೀಬೆಹಣ್ಣು 4 ಚೂರು, ಹಾಲು 3 ಟೇಬಲ್ ಚಮಚ, ಜೇನುತುಪ್ಪ 1 ಟೇಬಲ್ ಚಮಚ, ಅಕ್ಕಿ ಹಿಟ್ಟು 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 2 ಟೇಬಲ್ ಚಮಚ ಹಾಲು ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡ್ಕೊಳ್ಳಿ. ಅದಾದ ಮೇಲೆ ಮಿಕ್ಸಿ ಜಾರ್ಗೆ 4 ಚೂರುಗಳಷ್ಟು ಸೀಬೆಹಣ್ಣು, 1 ಟೇಬಲ್ ಚಮಚ ಜೇನುತುಪ್ಪ ಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ಫೇಸ್ ಪ್ಯಾಕ್ ಹಾಗೂ ಸ್ಕ್ರಬ್ ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಹಾಲು ಮತ್ತು ಅಕ್ಕಿ ಹಿಟ್ಟಿನ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ ಸ್ಕ್ರಬ್ ಮಾಡಿಕೊಳ್ಳಿ. ಹಸಿ ಹಾಲು ಒಂದು ನೈಸರ್ಗಿಕ ಕ್ಲೆನ್ಸರ್. ಇದು ನಿಮ್ಮ ಮುಖವನ್ನ ಹಿತವಾಗಿ ಕ್ಲೀನ್ ಅಪ್ ಮಾಡೋದಲ್ಲದೆ ನಿಮ್ಮ ಡ್ರೈ ಸ್ಕಿನ್ ಸಮಸ್ಯೆಯನ್ನ ಇಲ್ಲವಾಗಿಸುತ್ತೆ. ಹಾಲು ನಿಮ್ಮ ಮುಖದಲ್ಲಿ ಮೊಡವೆಯಿಂದಾಗಿ ತೆರೆದ ರಂಧ್ರಗಳನ್ನ ಮುಚ್ಚೋದಲ್ಲದೆ ಮುಖವನ್ನ ಸಾಫ್ಟ್ ಆಗಿಸುತ್ತೆ. ಇನ್ನು ಅಕ್ಕಿ ಹಿಟ್ಟು ನಿಮ್ಮ ಮುಖದ ಡೆಡ್ ಸ್ಕಿನ್ ಅನ್ನ ನಿವಾರಿಸುತ್ತೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ಅದಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲ, ಒತ್ತಡ ಕೂಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಫೇಸ್ ಪ್ಯಾಕ್ ಹಾಕೊಳ್ದೇ ಇದ್ರೂ ಕೂಡ ನೀವು ಸ್ಟೀಮ್ ತೆಗೆದುಕೊಳ್ಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗೋದಿಲ್ಲ. ಬದಲಾಗಿ ನಿಮ್ಮ ಮುಖ ಮತ್ತಿಷ್ಟು ಆಕ್ಟಿವ್ ಮತ್ತು ಫ್ರೆಶ್ ಆಗುತ್ತೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ ಸ್ಕಿನ್ ನಿವಾರಣೆ ಸುಲಭವಾಗುತ್ತೆ. ಅದಾದ ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ.
ಆನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಸೀಬೆ ಹಾಗೂ ಜೇನುತುಪ್ಪದ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ. ಸೀಬೆ ಹಣ್ಣು ಒಂದು ಬಹು ಜನಪ್ರಿಯ ಸ್ಕಿನ್ ಕೇರ್ ಪ್ರಾಡಕ್ಟ್. ಇದರಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಹಾಗೂ ಕಾಪರ್ನ ಅಂಶವಿದ್ದು, ಇದು ನಿಮ್ಮ ಮುಖದ ಚರ್ಮವನ್ನ ಹೆಚ್ಚಿನ ಎಲ್ಲ ಸೌಂದರ್ಯ ಸಮಸ್ಯೆಗಳಿಂದ ದೂರವಿಡುತ್ತೆ. ನಿಮ್ಮ ಮುಖವನ್ನ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ಕಾಪಾಡಿ ನಿಮ್ಮ skin ಟೋನ್ ಅನ್ನ ರಕ್ಷಣೆ ಮಾಡುತ್ತೆ. ಮಾತ್ರವಲ್ಲ, ಪ್ರಿಮೆಚ್ಯೂರ್ ಏಜಿಂಗ್ ಲುಕ್ನ ಸಮಸ್ಯೆ ಇರೋರ್ಗೂ ಕೂಡ ಸೀಬೆ ಒಂದು ಪರಿಣಾಮಕಾರಿ ಪರಿಹಾರ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಮನೆಯಲ್ಲೇ ಮಾಡ್ಕೊಳ್ಬಹುದಾಗಿದ್ದು, ಇದು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುತ್ತೆ. ಫೇಸ್ ಪ್ಯಾಕ್ ಒಣಗೋವರೆಗೂ ನೀವು ಕಣ್ಣುಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಫೇಸ್ ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗಬಹುದು. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 2 ಟೇಬಲ್ ಚಮಚ ಹಾಲು ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡಿಕೊಳ್ಳಿ. ಅದಾದ ಮೇಲೆ ಮಿಕ್ಸಿ ಜಾರ್ಗೆ 4 ಚೂರುಗಳಷ್ಟು ಸೀಬೆಹಣ್ಣು, 1 ಟೇಬಲ್ ಚಮಚ ಜೇನುತುಪ್ಪ ಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. ಫೇಸ್ ಪ್ಯಾಕ್ ಹಾಗೂ ಸ್ಕ್ರಬ್ ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಹಾಲು ಹಾಗೂ ಅಕ್ಕಿ ಹಿಟ್ಟಿನ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮುಖವನ್ನ ಸ್ಕ್ರಬ್ ಮಾಡಿಕೊಳ್ಳಿ. ನೀವು ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಮಾತ್ರವಲ್ಲ, ನಿಮ್ಮ ಒತ್ತಡ ಕೂಡ ನಿವಾರಣೆಯಾಗುತ್ತೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡೋದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ ಸ್ಕಿನ್ ನಿವಾರಣೆ ಸುಲಭವಾಗುತ್ತೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಸೀಬೆ ಹಾಗೂ ಜೇನುತುಪ್ಪದ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಿಕ್ಕೆ ಬಿಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತೆ, ಮಾತ್ರವಲ್ಲ ಕಣ್ಣುರಿಯನ್ನು ಕಡಿಮೆ ಮಾಡುತ್ತೆ.
ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಮನೆಯಲ್ಲಿಯೇ ಮಾಡ್ಕೊಳ್ಬಹುದಾಗಿದ್ದು, ಇದು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಹೊಂದಿಕೆಯಾಗುತ್ತೆ. ಮುಖ ಒರಟಾಗಿರೋರ್ಗೆ, ಕಲೆಗಳಿರೋರ್ಗೆ, ಸುಕ್ಕು ನೆರಿಗೆಗಳಿರೋರ್ಗೆ, ಹಾಗೆ ಮುಖವನ್ನ ಬೆಳ್ಳಗಾಗಿಸೋ ಬಯಸೋರ್ಗೂ ಕೂಡ ಸೀಬೆ ಫೇಸ್ ಪ್ಯಾಕ್ ಒಂದು ಪ್ರಾಪರ್ ರೆಮಿಡಿ. ಫೇಸ್ ಪ್ಯಾಕ್ ಒಣಗೋವರೆಗೂ ನೀವು ಕಣ್ಣುಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಫೇಸ್ ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗಬಹುದು. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ, ನಯವಾದ, ಕಲೆಗಳೇ ಇಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗತ್ತೆ. ಉಗುರುಗಳನ್ನು ಬಲಪಡಿಸಲು 1 ಟೇಬಲ್ ಚಮಚ ವ್ಯಾಸಲಿನ್ಗೆ ಅರ್ಧ ಟೇಬಲ್ ಚಮಚ ಆಲ್ಮಂಡ್ ಆಯಿಲ್ ಹಾಕಿ ಚೆನ್ನಾಗಿ ಕಲಸಿ ಪ್ರತಿ ರಾತ್ರಿ ನಿಮ್ಮ ಉಗುರುಗಳಿಗೆ ಹಚ್ಚಿಕೊಳ್ಳಿ. ಇದರಿಂದ ಉಗುರುಗಳು ಬಲವಾಗುತ್ತವೆ.
ನೋಡಿದ್ರಲ್ವಾ, ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಮುಖದ ಅಂದವನ್ನ ಕಾಪಾಡಿಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.